ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂಧುರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಶುಂಠಿ ಬೆಲೆ ಅಥವಾ ಜಿಂಜರ್ ಬೆಲೆ ಏನಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ SUBSCRIBE ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಜಿಂಜರ್ ಅಥವಾ ಶುಂಠಿ ಬೆಲೆ ಏರು ಇಳಿಕೆ ಕಾಮನ್ ಆಗಿದೆ ನೋಡಿ ಫ್ರೆಂಡ್ಸ್. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತಿನ ರೇಟ್ ಏನಿದೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗ್ಬಿಡೋಣ. ನೋಡಿ, ಮೊದಲಿಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಎರಡು ತಳಿ ಬರ್ತಾವಂತ ನಾನು ಆಲ್ರೆಡಿ ಹೇಳಿದ್ದೀನಿ. ರಗೋಡಿ ಮತ್ತು ಹಿಮಾಚಲ್ ಅಂತ ಎರಡು ಜಿಂಜರ್ ಬರ್ತಾವಂತೆ. ರಗೋಡಿ ಜಿಂಜರ್ ಅಂತ ಬಂದಾಗ ನೋಡಿ, ಮೊನ್ನೆಕ್ಕಿಂತ ಇವತ್ತು ರೇಟ್ ಡೌನ್ ಆಗಿದೆ ನೋಡಿ ಫ್ರೆಂಡ್ಸ್. ಕೇವಲ 1600 ರೂಪಾಯಿಗೆ ಬಂದಿದೆ ರಗೋಡಿ ಜಿಂಜರ್ ಪ್ರತಿ 60 ಕೆಜಿಗೆ ಅಂತ ತಿಳಿಸಲಾಗ್ತಾ ಇದೆ. ಆದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 2700 ರೂಪಾಯಿ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ನೀವು ಆ ಹಿಮಾಚಲ ಜಿಂಜರ್ ಮಾರ್ಕೆಟ್ ನೋಡ್ತಾ ಹೋದರೆ ಅದು ಕೂಡ ನಿಮಗೆ ಶಿವಮೊಗ್ಗದಲ್ಲಿ ಕೊಡ್ಬೋದಾಗಿರುತ್ತೆ. ಹಿಮಾಚಲ ಜಿಂಜರ್ ಬಂದುಬಿಟ್ಟು ಪ್ರತಿ ಕ್ವಿಂಟಲ್ಗೂ ಕೂಡ 1750 ರೂಪಾಯಿಂದ ಹಿಡಿದು 1800 ರೂಪಾಯಿ ನಡೆದಿದೆ. ಸಾರಿ, ಪ್ರತಿ 60 ಕೆಜಿಗೆ ಅಂತ ತಿಳಿಸಲಾಗ್ತಾ ಇದೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 3000 ರೂಪಾಯಿ ನಡೆದಿದೆ ಫ್ರೆಂಡ್ಸ್ ಹಿಮಾಚಲ ಜಿಂಜರ್ ಅಂತ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ನೀವೇನಾದರೂ ಶಿವಮೊಗ್ಗದಲ್ಲಿ ಸೇಲ್ ಮಾಡಬೇಕಿದ್ರೆ ಶುಂಠಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟಲ್ಲಿ ನೋಡ್ತಾ ಹೋದರೆ 3500 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೂ ಕೂಡ ಬೆಂಗಳೂರು ಮಾರ್ಕೆಟಲ್ಲಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ನೀವು ರಾಮನಗರದಲ್ಲಿ ನೋಡ್ತಾ ಹೋದರೆ ರಾಮನಗರದಲ್ಲಿ 3000ದಿಂದ ಹಿಡಿದು 3500 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ರಾಮನಗರದಲ್ಲಿ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ ಶುಂಠಿ ಅಥವಾ ಜಿಂಜರ್ ಮಾರ್ಕೆಟ್ ಬೆಲೆ. ಅದೇ ರೀತಿಯಾಗಿ ಮೈಸೂರು ಅಂತ ತೆಗೆದುಕೊಂಡಾಗ ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ನೀವು ಹೋದರೆ ಪ್ರತಿ ಕ್ವಿಂಟಲ್ಗೂ ಕೂಡ 1900 ರೂಪಾಯಿಂದ ಹಿಡಿದು 2300 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ ನೋಡಿ ಫ್ರೆಂಡ್ಸ್, ಜಿಂಜರ್ ಅಥವಾ ಶುಂಠಿ ಬೆಲೆ ಮೈಸೂರಿನಲ್ಲಿ.
ಇದೆಲ್ಲ ರೇಟ್ ಡೌನ್ ಆಗಲು ಕಾರಣ ಕರ್ನಾಟಕದಲ್ಲಿ ಪ್ರಮುಖವಾಗಿ ಮಳೆ ಬರುತ್ತಿರುವ ಕಾರಣವನ್ನು ನೋಡಿ ಫ್ರೆಂಡ್ಸ್. ಹವಾಮಾನ ಇಲಾಖೆಯ ಪ್ರಕಾರ ಇನ್ನೂ 4 ದಿನ ಮಳೆ ಇರುತ್ತೆ ಅಂತ ಹೇಳಲಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.